ಓಕೆ.
ನಮಸ್ತೆ, ನಾನು ಮಹಂತೇಶ್ ನಿಡೋಣಿ, ಮುಖ್ಯಾಧಿಕಾರಿ, ಪುರಸಭೆ CHIKKODI. ಈಗಾಗಲೇ ಡೆಂಗ್ಯೂ ನಿಯಂತ್ರಣ ಕುರಿತಂತೆ ಪುರಸಭೆಯ ಆಡಳಿತಾಧಿಕಾರಿಗಳು ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳಾದ ಮಾನ್ಯ ಶ್ರೀ ಸುಭಾಷ್ ಸಂಕಾವಿ ಸರ್ ಅವರು ನಮ್ಮ ಪುರಸಭೆಯ ಆರೋಗ್ಯ ವಿಭಾಗದ ಎಲ್ಲ ಸ್ವಚ್ಛತಾ ಪೌರ ಕಾರ್ಮಿಕರಾಗಲಿ, ಸಿಬ್ಬಂದಿಗಳಾಗಲಿ ಹಾಗೂ ನೀರು ಸರಬರಾಜು ವಿಭಾಗದ ಸಿಬ್ಬಂದಿಗಳು ಹಾಗೂ ಮುಖ್ಯಸ್ಥರನ್ನ ಸಭೆ ಮಾಡಿ, ಈಗಾಗಲೇ ಕಳೆದ ಒಂದು ತಿಂಗಳಿಂದ ನಾವು ಎಲ್ಲ ವಾರ್ಡ್ ವ್ಯಾಪ್ತಿಯಲ್ಲಿ ಎಲ್ಲಿ ನೀರು ನಿಲ್ತಕ್ಕಂಥ ಪ್ರದೇಶಗಳದಾವ, ಮಳೆ ಬಂದಂಥ ಸಂದರ್ಭದಲ್ಲಿ ಸಮಸ್ಯೆ ಆಗ್ತಾವೋ ಅಂಥ ವಾರ್ಡ್ಗಳಲ್ಲಿ ಮೊದಲನೇ ಆದ್ಯತೆ ನೀಡಿ ಎಲ್ಲ ಗಟರಗಳನ್ನು, ಚರಂಡಿಗಳನ್ನು ಸ್ವಚ್ಛತೆ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದೇವೆ. ಇದರ ಜೊತೆಗೆ ನಾವು ಎಲ್ಲ ವಾರ್ಡ್ ವ್ಯಾಪ್ತಿಯಲ್ಲಿ ಕೂಡ ನಮ್ಮ ಪುರಸಭೆಯ ಎಲ್ಲ ಸರ್ವ ಮಾನ್ಯ ಸದಸ್ಯರುಗಳ ಸಹಕಾರದಿಂದ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಫಾಗಿಂಗ್ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಅದರ ಜೊತೆಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತಲ್ಲಿ ನಾವು ಪೌಡರ್ ಕೂಡ ಸಿಂಪರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ಇದರ ಜೊತೆಗೆ ಸಾರ್ವಜನಿಕರಿಗೆ ನಾನು ಈ ಸಂದೇಶದ ಮುಖಾಂತರ ಹೇಳಲಿಕ್ಕೆ ಬಯಸೋದೇನಂತಂದರೆ, ಸರ್ವೇ ಸಾಮಾನ್ಯವಾಗಿ ಈ ಡೆಂಗ್ಯೂ ಅಂತಕ್ಕಂಥ ಒಂದು ರೋಗ ಈಡಿಸ್ ಈಜಿಪ್ಟ್ ಅಂತಕ್ಕಂಥ ಸೊಳ್ಳೆಯಿಂದ ಹರಡ್ತಕ್ಕಂಥ ಕೆಲಸ ಮಾಡುತ್ತೆ. ಇದು ಸಾಮಾನ್ಯವಾಗಿ ಸ್ವಚ್ಛ ನೀರಿನಲ್ಲಿ ಸಂತಾನೋತ್ಪತ್ತಿ ಆಗ್ತಕ್ಕಂಥ ಇರೋದ್ರಿಂದ, ಆದ್ದರಿಂದ ಎಲ್ಲ ಸಾರ್ವಜನಿಕರು ತಮ್ಮ ಮನೆಗಳಲ್ಲಿರ್ತಕ್ಕಂಥ ಎಲ್ಲ ತೊಟ್ಟಿಗಳನ್ನು, ನೀರು ಸಂಗ್ರಹಣೆ ಮಾಡ್ತಕ್ಕಂಥ ಡ್ರಮ್ಗಳನ್ನು ತೆರೆದು ಬಿಡಬಾರ್ದು. ಯಾವಾಗಲೂ ಕೂಡ ಅದಕ್ಕೆ ಕವರ್ ಮಾಡಿರ್ತಕ್ಕಂಥ ಒಂದು ಲಿಡ್ನಿಂದ ಮುಚ್ಚಬೇಕು. ಅದರ ಜೊತೆಗೆ ಅವರು ಕನಿಷ್ಠ ವಾರದಲ್ಲಿ ಒಂದು ಬಾರಿ ತಮ್ಮ ನೀರು ಸಂಗ್ರಹಣೆ ಘಟಕಗಳನ್ನು ಅವರು ಸ್ವಚ್ಛ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಗೆ ತಮ್ಮ ಮನೆಯ ಸುತ್ತಮುತ್ತ ಯಾವುದೇ ರೀತಿ ಟೈರ್ಗಳನ್ನು ಇಡ್ತಕ್ಕಂಥದ್ದಾಗಲಿ ಹಾಗೂ ತೆಂಗಿನ ಚಿಪ್ಪುಗಳನ್ನು ಇಡ್ತಕ್ಕಂಥದ್ದಾಗಲಿ ಮಾಡಬಾರ್ದು. ಹಾಗೇನಾದರೂ ಟೈರ್ಗಳನ್ನು ಇಟ್ಟರೂ ಕೂಡ ಅವುಗಳನ್ನು ತಾವೇ ನೀರು ನಿಲ್ಲದಂತೆ ಕ್ರಮ ವಹಿಸಬೇಕು. ಪುರಸಭೆ ಕೂಡ ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ, ನಾವು ಕೂಡ ಈಗ ಆರೋಗ್ಯ ಇಲಾಖೆಯವರ ಜೊತೆಗೂ ಕೂಡ ಮಾತನಾಡಲಾಗಿದೆ. ಆರೋಗ್ಯ ಇಲಾಖೆಯವರು ಕೂಡ ಮನೆ ಮನೆಗೆ ಲಾರ್ವಾ ಸರ್ವೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಶಾಸಕರು ಕೂಡ ನಿರ್ದೇಶನ ನೀಡಿದ್ದು ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಪುರಸಭೆ ಮಾಡ್ತಾ ಇದೆ. ಅದರ ಜೊತೆಗೆ ಸಾರ್ವಜನಿಕರದ್ದು ಕೂಡ ಬಹುದೊಡ್ಡ ಜವಾಬ್ದಾರಿಯಾಗಿದ್ದು, ಎಲ್ಲರ ಆರೋಗ್ಯ ಕೂಡ ನಮ್ಮ ಆರೋಗ್ಯ ಅಂತಕ್ಕಂಥ ಒಂದು ವಿಚಾರವನ್ನು ತೆಗೆದುಕೊಂಡು ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆಯ ಆವರಣವನ್ನು ಸ್ವಚ್ಛವಾಗಿಡುವಂಥ ಕೆಲಸವನ್ನು ಮಾಡಬೇಕು. ಪುರಸಭೆಯು ಕೂಡ ತಮ್ಮೆಲ್ಲರಿಗೂ ಕೂಡ ಸಹಕರಿಸುವಂಥ ಕೆಲಸವನ್ನು ಮಾಡುತ್ತೆ. ನಾವು ನೀವೆಲ್ಲರೂ ಸೇರಿ ಡೆಂಗು ಅಂತಕ್ಕಂಥ ರೋಗವನ್ನು ತಡೆಗಟ್ಟಲಿಕ್ಕೆ ಅಥವಾ ನಿಯಂತ್ರಣ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸೋಣ, ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದರ ಜೊತೆಗೆ ಸಾರ್ವಜನಿಕರು ಕೂಡ ಹೊಸದಾಗಿ ಈ ಕೃಷ್ಣಾ ನದಿಗೆ ಮೇಲಿಂದ ಮಳೆಯಿಂದ ನೀರು ಏನು ಬಂದಿದೆ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಸಾರ್ವಜನಿಕರಿಗೆ ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ. ಹೊಸದಾಗಿ ಬಂದಿರತಕ್ಕಂಥ ನೀರನ್ನು ಈಗಾಗಲೇ ನಾವು ನಮ್ಮ ಶುದ್ಧೀಕರಣ ಘಟಕದಿಂದ ಶುದ್ಧೀಕರಣ ಮಾಡಿ ನೀರನ್ನು ಪೂರೈಸ್ತಾ ಇದ್ದೇವೆ.